ನಮಸ್ಕಾರ. ಈ ವಿಡಿಯೋದಲ್ಲಿ ವಾಸ್ತವಿಕ ಬದುಕಿನ ಕೆಲವು ವಿಚಾರಗಳು, ಮಾತುಗಳನ್ನು ಹೇಳಿದ್ದೇನೆ. ಇಲ್ಲಿ ಯಾವ ವ್ಯಕ್ತಿಯು ಸ್ಪಷ್ಟವಾಗಿ, ಸ್ವಚ್ಛವಾಗಿ, ನೇರವಾಗಿ ಮಾತನಾಡುತ್ತಾನೋ ಅವನ ಮಾತುಗಳು ತೀವ್ರವಾಗಿ, ಹರಿತವಾಗಿ ಅಥವಾ ಕಠೋರವಾಗಿ ಇರಬಹುದು. ಆದರೆ ಆತನ ಮನಸ್ಸಿನಲ್ಲಿ ಯಾವುದೇ ಮೋಸವಿರುವುದಿಲ್ಲ, ಕಪಟವಿರುವುದಿಲ್ಲ. ಮನಸ್ಸು ಸರಳವಾಗಿರುತ್ತದೆ, ಕನ್ನಡಿ ಥರ ಇರುತ್ತದೆ. ಈ ಭೂಮಿ ಮೇಲೆ ನಮ್ಮ ಹುಟ್ಟು ನಮ್ಮದಲ್ಲ, ಸಾವು ಕೂಡ ನಮ್ಮದಲ್ಲ. ಭೂಮಿ ನಮ್ಮದಲ್ಲ, ಪ್ರಕೃತಿ ನಮ್ಮದಲ್ಲ. ಇಲ್ಲಿ ನಮ್ಮದು ಅಂತ ನಮ್ಮ ಜೊತೆ ಉಳಿಯೋದು ಕೇವಲ ನಂಬಿಕೆ, ಸ್ನೇಹ ಮಾತ್ರ. ಒಂದು ಒಳ್ಳೆ ಮಾತು ಅದೇನೆಂದರೆ, ಈ ಕಲಿಯುಗದಲ್ಲಿ ನಾವಿರುವ ಸಮಾಜದಲ್ಲಿ ನಾನು ಇರುವರು ಎಲ್ಲರೂ ನನ್ನವರೇ ಎಂದು ಕೊಂಡೆ ಹೋದೆ. ಆದರೆ ಕಾಲವೇ ಹೇಳಿತು, ನೀನು ಹುಡುಕಿಕೊಂಡು ಹೋದವರು ಯಾರೂ ನಿನ್ನವರಲ್ಲ. ನಿನ್ನನ್ನು ಯಾರು ಹುಡುಕಿಕೊಂಡು ಬರುತ್ತಾರೋ ಅವರೇ ಮಾತ್ರ ನಿನ್ನವರು ಎಂದು. ಈ ಸಮಾಜದಲ್ಲಿ ಎಲ್ಲರೂ ನನ್ನವರೇ, ನಮ್ಮವರೇ, ತಮ್ಮವರೇ ಎಂದು ಯಾವತ್ತೂ ತಿಳಿದುಕೊಳ್ಳಬೇಡಿ. ಇಲ್ಲಿ ಸ್ವಾರ್ಥದ ಪ್ರಪಂಚದಲ್ಲಿ ಎಲ್ಲರೂ ತುಳಿದು ಬದುಕುವರೇ ಭಾಳಷ್ಟು ಜನ. ಇದು ಬಣ್ಣ ಬಣ್ಣಗಳಿಂದ ಕೂಡಿದ ಲೋಕ. ಇಲ್ಲಿ ಯಾವಾಗ ನಿನ್ನ ಅವಶ್ಯಕತೆ ಮುಗಿತೋ ಆವಾಗ ನನ್ನವರು ಎಂದವರೆಲ್ಲ ಯಾರು ನೀನು ಅನ್ನುತ್ತಾರೆ. ಇದೇ ಜನ, ಇದು ವಾಸ್ತವ ವಾಸ್ತವ ಸತ್ಯ. ಸಮಾಜದಲ್ಲಿ ಮನುಷ್ಯನು ತನ್ನ ಜೀವನದಲ್ಲಿ ಹೂಗಳಂತೆ ಜೀವಿಸುತ್ತಾನೆ. ಆದರೆ ಮನದಲ್ಲಿ ದುಃಖ ತುಂಬಿದಾಗ ಬಾಡುತ್ತಾನೆ. ಹಾಗೆ ಮನಸ್ಸಿನಲ್ಲಿ ಸಂತೋಷ ಆದಾಗ ಅರಳುತ್ತಾನೆ. ಇಲ್ಲಿ ಅರಳಿ ಬಾಡುವ ನಡುವೆ ನಗುತ್ತಾ ನಗಿಸುತ್ತಾ ಬದುಕೋದೇ ಜೀವನ. ಮಿಂಚಿ ಹೋದ ಮಾತಿಗೆ ಚಿಂತಿಸಿದರೆ ಫಲವೇನು? ಮುಗಿದ ಹೋದ ವಿಷಯದ ಬಗ್ಗೆ ಚಿಂತಿಸಬೇಡಿ. ಕೆಳಗೆ ಬಿದ್ದ ಹೂ ಮತ್ತೆ ಮರ ಸೇರುವುದಿಲ್ಲ. ಹಾಗೆ ಮನುಷ್ಯನ ನಂಬಿಕೆ ಒಂದು ಸಲ ಕಳೆದ ಮೇಲೆ ಕಳೆದು ಹೋದ ಮೇಲೆ ಮತ್ತೆ ಎಂದಿಗೂ ಮೊದಲಿನಂತೆ ಇರಲ್ಲ. ಅದಕ್ಕೆ ಜೀವನದಲ್ಲಿ ನಂಬಿಕೆ ಕಾಯ್ದುಕೊಳ್ಳಿ. ನಂಬಿಕೆ ನಿಮ್ಮ ಜೀವನದ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಸಾಧಿಸುತ್ತೀರಿ.
ಇಲ್ಲಿ ಪ್ರಯತ್ನದ ಬಗ್ಗೆ ಹೇಳಬೇಕೆಂದರೆ, ಪ್ರಯತ್ನ ಎನ್ನುವುದು ಬೀಜದ ಹಾಗೆ. ಇಲ್ಲಿ ಬಿತ್ತುತ್ತಲೇ ಇರಬೇಕು. ಚಿಗುರಿದರೆ ಮರವಾಗಲಿ, ಇಲ್ಲದಿದ್ದರೆ ಈ ಭೂಮಿಗೆ ಗೊಬ್ಬರವಾಗಲಿ. ಆದರೆ ಪ್ರಯತ್ನ ಎಂಬುದು ಜೀವನದ ಅಡಿಗಲ್ಲು. ಇದು ಹಾಗೆ ಸದಾ ಪ್ರಯತ್ನಿಸುತ್ತಲೇ ಇರಬೇಕು. ಒಂದಲ್ಲ ಒಂದು ದಿನ ಫಲ ಸಿಕ್ಕೇ ಸಿಗುತ್ತದೆ. ನಿನ್ನ ಜೀವನದ ನಿನಗೆ ಒಬ್ಬ ವ್ಯಕ್ತಿಯ ಒಂದು ತಪ್ಪಿನಿಂದ ನಿನ್ನನ್ನು ಬಿಟ್ಟು ಹೋದಾಗ ಅದು ಪ್ರೀತಿ ಅಲ್ಲ. ಪ್ರೀತಿ ಎಂದರೆ ನಿಮ್ಮ ನೂರು ತಪ್ಪುಗಳನ್ನು ಸರಿಪಡಿಸುವ ವ್ಯಕ್ತಿ ಮತ್ತು ಇನ್ನೂ ನಿಮ್ಮೊಂದಿಗೆ ಇರುತ್ತಾನೆ. ಈ ಸಮಾಜದಲ್ಲಿ ನಮ್ಮ ಜೀವನದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆದರೆ ಸಾಧಿಸುವ ಛಲ ಮಾತ್ರ ಮನಸ್ಸಿಗೆ ಬೇಕು. ತಾನು ಹಿಡಿದ ಕಾರ್ಯದಲ್ಲಿ ಸತ ಪ್ರ ಸತತ ಪ್ರಯತ್ನ ಇದ್ದರೆ ಸಾಕು, ನಿಮ್ಮ ಜೀವನದಲ್ಲಿ ಎಲ್ಲವೂ ಸಾಧಿಸುತ್ತೀರಿ. ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸಬಾರದು. ಭರವಸೆಯನ್ನು ಯಾವತ್ತೂ ಕಳೆದುಕೊಳ್ಳಬಾರದು. ನಿಮ್ಮ ದಿನ ಬಂದೇ ಬರುತ್ತದೆ, ಕಾಯ್ದು ನೋಡಿ. ಪ್ರಯತ್ನ ಮಾತ್ರ ಯಾವತ್ತೂ ನಿಲ್ಲಿಸಬಾರದು. ಇಲ್ಲಿ ನಮ್ಮ ಬದುಕಿನಲ್ಲಿ ಶಕ್ತಿ ಎನ್ನುವುದು ಪ್ರತಿ ಮಾತಿನಲ್ಲಿಯೂ ಇರಬೇಕು. ಆದರೆ ಮಾತನಾಡುವ ಧ್ವನಿಯಲ್ಲಿ ಅಲ್ಲ. ಪ್ರಕೃತಿ ನಳನಳಿಸುವುದು ಗುಡುಗು ಮಿಂಚಿನಿಂದಲ್ಲ, ಮಳೆಯ ನೀರಿನಿಂದ. ನಾವಿರುವ ಈ ಸಮಾಜದಲ್ಲಿ ನಮ್ಮ ಬಗ್ಗೆ ಸಾವಿರ ಜನ ಸಾವಿರ ಮಾತಾ ಮಾತನಾಡಿಕೊಳ್ಳಲಿ, ಇಲ್ಲಿ ನಾವು ನಡೆಯುವ ಹಾದಿ ನ್ಯಾಯಯುತವಾಗಿದ್ದರೆ ಇಲ್ಲಿ ಯಾರಿಗೂ ಬೇರೊಬ್ಬರಿಗೆ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಾವು ನಡೆಯುವ ದಾರಿ ಸರಳವಿದ್ದರೆ ಯಾರಿಗೂ ತಲೆ ಬಾಗಿಸಬೇಕಾಗಿಲ್ಲ, ಅವಶ್ಯಕತೆಯೂ ಬರೋದಿಲ್ಲ. ಇಲ್ಲಿ ಜೀವನವು ನೀರಿನ ಮೇಲಿನ ಗುರುಳಿ ಇದ್ದ ಹಾಗೆ ಪ್ರತಿದಿನ ಮನೆಗೆ ಮರಳುವ ಅದೃಷ್ಟ ಎಲ್ಲರಿಗೂ ಸಿಗದು. ಅಂತ್ಯ ಹೇಗಿದೆ ಎಂದು ಯಾರಿಗೂ ತಿಳಿಯದು. ಪ್ರತಿದಿನ ಪ್ರತಿ ಕ್ಷಣ ಖುಷಿಯಿಂದ, ನಿಯತ್ತಿನಿಂದ, ಪ್ರಾಮಾಣಿಕತೆಯಿಂದ ಜೀವಿಸಬೇಕು ಅಷ್ಟೇ.
ನಮ್ಮ ಜೀವನದಲ್ಲಿ ನಂಬಿಕೆ ಇದ್ದಷ್ಟು ಗೌರವ ಯಾವುದಕ್ಕೂ. ಇಲ್ಲಿ ನಾವು ಯಾವುದೇ ವಸ್ತು ಕಳೆದುಕೊಂಡರೆ ಹುಡುಕಬಹುದು, ಮತ್ತೊಂದು ತೆಗೆದುಕೊಳ್ಳಬಹುದು. ಕಳೆದುಕೊಂಡಿದ್ದು ನಂಬಿಕೆಯಾದರೆ ಹುಡುಕಿದರೂ ಸಿಗದು, ಕೊಂಡುಕೊಳ್ಳಲು ಸಾಧ್ಯವಾಗದು. ಈ ಸಮಾಜದಲ್ಲಿ, ಜೀವನದಲ್ಲಿ ಯಾವಾಗಲೂ ಸತ್ಯ ಹೇಳೋರ ಮೇಲೆ ಅನುಮಾನ ಜಾಸ್ತಿ ಪಡುತ್ತಾರೆ. ಮತ್ತು ಯಾರು ಯಾವಾಗಲೂ ಸುಳ್ಳು ಹೇಳುತ್ತಾರೋ ಅವರ ಮೇಲೆ ನಂಬಿಕೆ ಇಡ್ತಾರೆ. ಪ್ರೀತಿ ಮಾಡುವವರನ್ನು ದೂರ ಇಡುತ್ತಾರೆ ಮತ್ತು ದ್ವೇಷ ಮಾಡುವವರನ್ನು ಹತ್ತಿರ ಇಟ್ಟುಕೊಳ್ಳುತ್ತಾರೆ. ಆತ್ಮೀಯ ವೀಕ್ಷಕರೇ, ಇಲ್ಲಿ ಜೀವನದ ಕೆಲವು ಮಾತುಗಳು, ವಿಚಾರಗಳು, ಆಲೋಚನೆಗಳು, ವಾಸ್ತವಿಕ ಬದುಕಿನ ಜನರ ಸ್ವಭಾವ, ಅವರ ಭಾವನೆಗಳು, ಇವುಗಳ ಮೇಲೆ ಕೆಲವು ಮಹತ್ವದ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಮಾನವನೇ, ಇದು ಮಾಯದ ಪ್ರಪಂಚ. ಇಲ್ಲಿ ಸಮಾಜದಲ್ಲಿ ಒಳ್ಳೆಯವರಿಗಿಂತ ಮೋಸಗಾರರೇ ಹೆಚ್ಚು ಜನ. ಯಾರ ಮಾತಿಗೂ ಮರಳಾಗಬೇಡ. ಇದು ಮನುಷ್ಯನ ಬಣ್ಣ ಬಣ್ಣ ಬಣ್ಣಗಳಿಂದ ಕೂಡಿದ ಪ್ರಪಂಚ. ಇಲ್ಲಿ ಎಲ್ಲರೂ ನಮ್ಮವರಂತೆ ಕಂಡರೂ ಅವರು ಯಾರೂ ನಮ್ಮವರಲ್ಲ. ಆ ಅವರ ಅವಶ್ಯಕತೆ ಮುಗಿದ ಮೇ ನಂತರ ನೀನು ಯಾರು ಎಂಬುದೇ ಮರೆತು ಬಿಡುತ್ತಾರೆ. ನಿಜವಾದ ಲೀಡರ್ ಯಾರನ್ನು ಅನ್ನಬೇಕೆಂದರೆ, ಗುರುತಿಸಬೇಕೆಂದರೆ, ಅವನ ಬೆನ್ನ ಹಿಂದೆ ಸಾವಿರ ಜನರು ಇದ್ದ ಮಾತ್ರಕ್ಕೆ ಅವನು ಲೀಡರ್ ಆಗೋಲ್ಲ. ಮತ್ತು ಕಣ್ಣು ಮುಂದೆ ಇರುವ ಸಾವಿರ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಬಲ್ಲವನೇ ನಿಜವಾದ ಲೀಡ್ರ್. ಇಲ್ಲಿ ಯಾವನೇ ಆಗಲಿ ನಮ್ಮ ವೈಯಕ್ತಿಕ ವಿಚಾರಗಳನ್ನು, ವಿಷಯಗಳನ್ನು ಇನ್ನೊಬ್ಬರ ಹತ್ತಿರ ಹಂಚಿಕೊಳ್ಳುತ್ತಾನೆ ಅಂದರೆ ಅವನಿಗಿಂತ ಮುಖ್ಯವಾದ ವ್ಯಕ್ತಿ ಬೇರೊಬ್ಬರ ಜೀವನದಲ್ಲಿ ಇಲ್ಲ ಅಂತ. ನೋಡಲು ಸುಂದ ಸುಂದರವಾಗಿರುವ ವ್ಯಕ್ತಿಗಿಂತ ನಮ್ಮ ಬಗ್ಗೆ ಕಾಳಜಿ ಮಾಡುವ ವ್ಯಕ್ ವ್ಯಕ್ತಿನೇ ಎಷ್ಟೋ ಉತ್ತಮ. ಹಣ ಇದ್ದವನಿಗಿಂತ ಗುಣ ಇದ್ದವನೇ ಉತ್ತಮ. ಸ್ವಾರ್ಥ ಆಗಿರೋದಕ್ಕಿಂತ ತ್ಯಾಗಿ ಆಗಿರುವುದೇ ಉತ್ತಮ. ಮೋಸ ಮಾಡುವವನಿಗಿಂತ ಆತ್ಮವಿಶ್ವಾಸದಿಂದ ಇರುವವನೇ ಉತ್ತಮ. ಈ ಕಲಿಯುಗದಲ್ಲಿ ಎಲ್ಲ ಸಂಬಂಧಗಳು ಹಣದ ಮೇಲೆ ನಿಂತಿವೆ. ಹಣದಿಂದ ಸಂಬಂಧ, ಗುಣದಿಂದ ಸಂಬಂಧವಲ್ಲ. ಇಲ್ಲಿ ಮನದ ಮೇಲೆ ನಿಂತಿರುವ ಸಂಬಂಧಗಳಿಗಿಂತ ಧನದ ಮೇಲೆ ನಿಂತಿದ ಸಂಬಂಧಗಳೇ ಜಾಸ್ತಿ. ನಿಮ್ಮ ಜೀವನದಲ್ಲಿ ನಿಮ್ಮ ಯಶಸ್ವಿಗೆ ಎರಡು ಮುಖ್ಯ ವಿಷಯಗಳೆಂದರೆ ಒಂದು ಗುರಿ, ಇನ್ನೊಂದು ಕಾರ್ಯ. ಗುರಿ ಮತ್ತು ಕಾರ್ಯ ಒಂದೇ ಮಾರ್ಗದಲ್ಲಿ ಸಾಗಿದರೆ ಯಶಸ್ಸು ಬೇಗ ಸಿಗುತ್ತದೆ. ನೀವು ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡುವ ಕೆಲಸ ಕಾರ್ಯದಿಂದ ಯಶಸ್ಸು ಸಾಧಿಸುವುದಕ್ಕೆ ಆಗೋದಿಲ್ಲ. ಆದರೆ ಒಂದೇ ಕೆಲಸವನ್ನು ನಿರಂತರ ಮಾಡುವುದರಿಂದ ಮಾತ್ರ ಯಶಸ್ಸನ್ನು ಬೇಗ ಸಾಧಿಸ್ಬೋದು ಅಷ್ಟೆ. ಇಲ್ಲಿ ಪ್ರ ಇಲ್ಲಿ ಸಮಾಜದಲ್ಲಿ ಪರಿವರ್ತನೆ ದಾರಿ ಹೇಗೆಂದರೆ, ಒಬ್ಬ ಸಾಮಾನ್ಯ ಮನುಷ್ಯನು ತನ್ನ ಸತತ ಪರಿಶ್ರಮದಿಂದ ತನ್ನ ಜೀವನದಲ್ಲಿ ಸಾಧಿಸಿದ್ದು ಹೇಗೆಂದರೆ, ಇಂದು ನಮ್ಮ ಎದುರಿಗೆ ಇರುವ ಒಬ್ಬ ಅಸಾಮಾನ್ಯ ಮನುಷ್ಯನು ಪ್ರಾರಂಭದಲ್ಲಿ ನಮ್ಮಂತೆಯೇ ಸಾಮಾನ್ಯನೇ. ಸತತ ಪರಿಶ್ರಮ, ಆಸಕ್ತಿಗಳೇ ಅವನ ಪರಿವರ್ತನೆಗೆ ಕಾರಣ. ನಮ್ಮ ಜೀವನದಲ್ಲಿ ಸಂಬಂಧ ಮತ್ತು ಹಣವನ್ನು ಈ ಎರಡು ಬಹಳ ಸಮಾನ ಗೌರವದಿಂದ ಆದರಿಸಿ, ಏಕೆಂದರೆ ಈ ಎರಡು ಸಂಪಾದನೆ ಗಳಿಸಲು ತುಂಬಾ ಕಷ್ಟ. ಸಂಪಾದನೆ ಮಾಡುವ ಮಾಡುವುದು ತುಂಬ ಕಷ್ಟ, ಆದರೆ ಕಳೆದುಕೊಳ್ಳುವುದು ತುಂಬ ಸುಲಭ. ಎಲ್ಲಿ ಪ್ರೀತಿ ಇಲ್ಲವೋ ಅಲ್ಲಿ ಆಸೆ ಪಡಬಾರದು. ಎಲ್ಲಿ ಬೆಲೆ ಇಲ್ಲವೋ ಅಲ್ಲಿ ಮಾತನಾಡಬಾರದು. ನಮ್ಮನ್ನೇ ದೂರ ನಮ್ಮಿಂದ ದೂರ ಇಟ್ಟವರನ್ನು ಮತ್ತೆ ಹತ್ತಿರ ಆಗಬಾರದು. ತಿರಸ್ಕರಿಸಿದವರನ್ನು ಮತ್ತೆ ತಿರುಗಿ ನೋಡಬಾರದು. ನಮಗೆ ಸಿಗದೇ ಇರೋದರ ಮೇಲೆ ಆಸೆ ಬೆಳೆಸಿಕೊಳ್ಳಬಾರದು. ಇದೇ ಸ್ವಾಭಿಮಾನದ ಬದುಕು.
ನಮ್ಮ ಶರೀರದ ಕೆಲವು ಅನುಪಯುಕ್ತವಾದ ನಮ್ಮ ಬೆರಳುಗಳಲ್ಲಿ ಉಗುರು ಬೆಳೆದಾಗ ನಾವು ಉಗುರುಗಳನ್ನೇ ಕತ್ತರಿಸುತ್ತೇವೆ ವಿನಾ ನಮ್ಮ ಬೆರಳುಗಳನ್ನೆಲ್ಲ. ಅದೇ ರೀತಿ ಮನುಷ್ಯನಲ್ಲಿ ತಪ್ಪು ತಿಳುವಳಿಕೆ ವಿಚಾರಗಳು ಅಹಂಕಾರವನ್ನು ಕತ್ತರಿಸಬೇಕೇ ಹೊರತು ಸಂಬಂಧಗಳನ್ನಲ್ಲ. ಮನುಷ್ಯನಲ್ಲಿ ಅಹಂಕಾರದ ಬದುಕು ಇರಬಾರದು. ಅಹಂಕಾರಿಯಾದವನು ತನ್ನ ಜೀವನದಲ್ಲಿ ಏನೂ ಸಾಧಿಸ ಸಾಧಿಸುವುದಿಲ್ಲ. ನಯ ವಿನಯ, ದಯಾ ಧರ್ಮ, ನ್ಯಾಯ ನೀತಿ, ಪ್ರೀತಿ ವಿಶ್ವಾಸ, ಸಹನೆ ನಂಬಿಕೆ, ಪರೋಪಕಾರಿ ಇವೆಲ್ಲವೂ ಇದ್ದವರು ಇಡೀ ಪ್ರಪಂಚವನ್ನೇ ಗೆಲ್ಲಬಹುದು. ಇಲ್ಲಿ ಸ್ವಾಭಿಮಾನ ಬದುಕಿನ ಸ್ವಾವಲಂಬನದ ವಿಚಾರ. ಜೀವನದಲ್ಲಿ ಯಾವಾಗಲೂ ಇನ್ನೊಬ್ಬರ ಹತ್ತಿರ ಅವರ ಗುಲಾಮರಾಗಿ ಕೆಲಸ ಮಾಡಬಾರದು. ದೀರ್ಘಕಾಲದ ಗುಲಾಮನಾಗಿ ಬದುಕೋದಕ್ಕಿಂತ ಅಲ್ಪಕಾಲವಾದರೂ ಯಜ ಯಜಮಾನನಾಗಿ ಬದುಕು. ಇದೇ ನಿಜವಾದ ಜೀವನ. ಬದುಕೆನ್ನುವುದು ಸುಂದರವಾದ ಅನುಭವ. ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ ಎಲ್ಲವೂ ಅಮೂಲ್ಯ. ಇವು ಯಾವತ್ತೂ ಹಿಂತಿರುಗಿ ಬರುವುದಿಲ್ಲ. ಒಮ್ಮೆ ಕಳೆದರೆ ಮುಗೀತು. ಆದ್ದರಿಂದ ಪ್ರತಿ ಕ್ಷಣದ ಬದುಕು ನವ ನವೀನ. ನೀವು ಹೇಗಿದ್ದೀರಿ ಎಂದು ನಿಮಗೆ ನಿಮ್ಮ ಆತ್ಮಸಾಕ್ಷಿ ತಿಳಿದಿದ್ದರೆ ಸಾಕು. ಇನ್ನೊಬ್ಬರನ್ನು ನಂಬಿಸುವ ಅವಶ್ಯಕತೆ ನಮಗಿಲ್ಲ. ಏಕೆಂದರೆ ಸದಾ ನಿಮ್ಮ ಆತ್ಮಸಾಕ್ಷಿಯೇ ಅದು ತೃಪ್ತಿಯಾಗಿದ್ದರೆ ಸಾಕು. ಪರರ ಚಿಂತೆ ನಮಗ್ಯಾಕೆ? ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.